ಯೂಟ್ಯೂಬ್ ವೀಕ್ಷಕರಿಗೆ ಕೆ.ಜೆ. ಶಿವಣ್ಣನು ಮಾಡುವ ಅನಂತ ನಮಸ್ಕಾರಗಳು. ಇವತ್ತು ಓಂ ನಮಃ ಶಿವಾಯ ಮಂತ್ರದ ಮಹತ್ವದ ವಿಚಾರಗಳು. ಓಂ ನಮಃ ಶಿವಾಯ ಎಂಬ ಷಡಕ್ಷರ ಮಹಾಮಂತ್ರ ಮಹಿಮೆಯನ್ನು ಎಷ್ಟು ವರ್ಣಿಸಿದರೂ ಅತ್ಯಲ್ಪವೆಂದು ಹೇಳಬಹುದು. ಸಪ್ತಕೋಟಿ ಮಹಾಮಂತ್ರಗಳಲ್ಲಿಯೂ ಅಗಣಿತ ಉಪಮಂತ್ರಗಳಲ್ಲಿಯೂ ಷಡಕ್ಷರ ಮಹಾಮಂತ್ರವೇ ಅತ್ಯಂತ ಶ್ರೇಷ್ಠವಾದುದೆಂದು ವೇದಾಗಮಗಳು, ಉಪನಿಷತ್ತುಗಳು ಪ್ರತಿಪಾದಿಸುತ್ತವೆ. ಆದ್ದರಿಂದ ವಿಶ್ವದಲ್ಲಿ ಸರ್ವಕಂಟಕ ಪರಿಹಾರಕ ಮೂಲಮಂತ್ರ ಈ ಓಂ ನಮಃ ಶಿವಾಯ ಮಂತ್ರ ಎಂಬುದಾಗಿದೆ. ಇದೇ ಆದಿಮಂತ್ರ ಮಹಾಮಂತ್ರವಾಗಿರುವುದರಿಂದ ಈ ಮಂತ್ರಕ್ಕೆ ಸಮನಾದ ಮಂತ್ರ ಮತ್ತೊಂದಿಲ್ಲ. ಇದು ಸರ್ವಮಂತ್ರಗಳಿಗಿಂತ ಶ್ರೇಷ್ಠವಾದ ಮಂತ್ರವಾಗಿದೆ. ಇದರಲ್ಲಿಯ ನಮಃ ಶಿವಾಯ ಅಥವಾ ಶಿವಾಯ ನಮಃ ಎಂಬ ಪಂಚಾಕ್ಷರಗಳಿಂದಲೇ ಪಂಚಭೂತಗಳು, ಪಂಚದೈವಶಕ್ತಿಗಳು, ಪಂಚಕೋಶಗಳು, ಪಂಚಪ್ರಾಣಗಳು ಮೈದುಂಬಿಕೊಂಡಿವೆ. ನಮಃ ಎಂದರೆ ನ ಅಲ್ಲ, ಮ ನಾನು ಅಲ್ಲ ಎಂದು, ಶಿವ ದೇವ, ಯ ಜೀವ ಎಂದು ಅರ್ಥೈಸಬಹುದು. ಒಟ್ಟಾರೆ ನಾನು ಜೀವವಲ್ಲ, ಶಿವ ದೇವ, ಜೀವ ಶಿವ ಬೇರೆ ಬೇರೆಯಲ್ಲ ಎಂಬ ತತ್ವವನ್ನೇ ಈ ನಮಃ ಶಿವ ಎಂಬ ಪಂಚಾಕ್ಷರಿ ಮಂತ್ರವು ಪರಸ್ಪರ ದೈವೋಭವ ಎಂಬ ತತ್ವವನ್ನು ಸಾರುತ್ತದೆ. ಇದರ ಪ್ರಾರಂಭಕ್ಕೆ ಇರುವ ಓಂ ಎಂಬುದು ಸರ್ವಸೃಷ್ಟಿಗೆ ಮೂಲಾಧಾರವಾಗಿರುವ ತತ್ವ ಎಂದು ಸರ್ವ ಜೀವಿ ದೈವಗಳೆರಡರಲ್ಲೂ ತುಂಬಿಕೊಂಡಿದೆ. ಎಲ್ಲ ಶಬ್ದಗಳಲ್ಲಿ ಈ ಓಂ ಅಂತರ್ಭೂತವಾಗಿರುವ ದಿವ್ಯ ಶಕ್ತಿಯಾಗಿದೆ. ಈ ಷಡಕ್ಷರ ಮಂತ್ರಪಠಣ ಮಾತ್ರದಿಂದಲೇ ಸರ್ವಸಿದ್ಧಿಯಾಗಿ ಸರ್ವಲೋಕ ವಶೀಕರಣವಾಗುವುದು, ಸೌಭಾಗ್ಯ ಐಶ್ವರ್ಯಗಳು ಅಭಿವೃದ್ಧಿ ಹೊಂದುವವು, ಸುಜ್ಞಾನವು ವಿಕಾಸಗೊಳ್ಳುವುದು ಎಂದು ಶಿವರಹಸ್ಯವು ಹೇಳುತ್ತದೆ. ಈ ಮಂತ್ರ ಫಲದ ಕೋಟೆಯು ಒಂದಂಶ ಫಲಕ್ಕೆ ಅನೇಕ ಯಜ್ಞ ಜಪಗಳ ಫಲವು ಸಮವಾಗಲಾರದು. ಈ ಷಡಕ್ಷರ ಮಂತ್ರವನ್ನು ಮನದಲ್ಲಿ ಜಪಿಸುವುದೇ ಶ್ರೇಷ್ಠವಾದದ್ದು. ಈ ಮಂತ್ರ ಜಪದಿಂದ ಮಾನವರು ಪಾಪ ಬಂಧನದಿಂದ ಮುಕ್ತರಾಗಿ ಮೋಕ್ಷವನ್ನು ಹೊಂದುತ್ತಾನೆ. ಅಬಾಲ ವೃದ್ಧಿರಾದಿಯಾಗಿ ಸರ್ವರು ಓಂ ನಮಃ ಶಿವಾಯ ಮಂತ್ರವನ್ನು ಭಕ್ತಿಯಿಂದ ಜಪಿಸಿದರೆ ಅಥವಾ ಸ್ಮರಣೆ ಮಾಡಿದರೆ ನಮ್ಮ ಪಾಪಗಳು ತೊಂದರೆಗಳು ನಾಶವಾಗಿ ಶಿವಜ್ಞಾನವು ಸಿದ್ಧಿಯಾಗಿ ಶಿವಸಾಯುಜ್ಯವು ಪ್ರಾಪ್ತಿಯಾಗುವುದೆಂದು ಅನೇಕ ಪುರಾಣಗಳು ಹೇಳುತ್ತವೆ. ಲಿಂಗವು ಸಾಕ್ಷಾತ್ ಶಿವನ ಪ್ರತೀಕ. ಅದು ಬ್ರಹ್ಮಾಂಡದ ಸಂಕೇತ. ಅನಂತ ಆಕಾಶದ ತತ್ವವನ್ನು ಒಳಗೊಂಡಿರುವ ಅಗಾಧ ಸೃಷ್ಟಿ ಶಕ್ತಿಯ ಸಂಕೇತ. ಸತ್ ಮತ್ತು ಅಸತ್ ತತ್ವಗಳು ಹುಟ್ಟಿಕೊಳ್ಳುವುದಕ್ಕೂ ಮೊದಲೇ ಅನಾದಿ ಅನಂತ ಬ್ರಹ್ಮಾಂಡವು ಲಿಂಗ ರೂಪದಲ್ಲಿತ್ತೆಂದು ಸ್ಮೃತಿಗಳು ವರ್ಣಿಸಿವೆ. ವಂದನೆಗಳು.